ಭಾರತೀಯರಾದ ನಾವು ಇಂದು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ ಅಂತ ಎಸ್ಡಿಎಂಸಿ ಅಧ್ಯಕ್ಷರಾದ ವಸಂತಪ್ಪ ಅವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ಮಲ್ಲೂರಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಧ್ವಜಾರೋಹಣವನ್ನು ನೆರವೇರಿಸುವ ನೆರವೇರಿಸಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರು ಬಸವರಾಜ ಬಿ ಸ ಸಹ ಶಿಕ್ಷಕರು Obanna M B Rekha, S Kavya, N N C S D M C ಅಧ್ಯಕ್ಷರು ವಸಂತಪ್ಪ, ಎಸ್ಡಿಎಂಸಿ ಸದಸ್ಯರು ನಾಗರಾಜ್ ಜಿಆರ್, ನಾಗರಾಜ್ ತಲ್ವಾರ್, ಉಮೇಶ್ ಆ, ನಿಂಗಪ್ಪ, ಹಳೆ ವಿದ್ಯಾರ್ಥಿ ಓಬಳೇಶ್ ಡಿ, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಲಕ್ಷ್ಮಣ್, ರಾಧಮ್ಮ, ಬೋರಣ್ಣ, ಕೆಂಗೆ ರುದ್ರಪ್ಪ, ಗ್ರಾಮಸ್ಥರು ಅನ್ನಪೂರ್ಣಮ್ಮ, ಮಲ್ಲೇಶ್ ಅಜ್ಜ ಇನ್ನು ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಜೈ ಹಿಂದ್.